ಪ್ರಕಾರ ಹೋಗೋದು, ಇನ್ನೊಂದು ಕ್ರಿಮಿನಲ್ ಪ್ರೊಸೀಜರ್ ಪ್ರಕಾರ ಹೋಗಿ ಅವರನ್ನ ಜೈಲಿಗೆ ಕಳ್ಸೋದಕ್ಕೆ ಮೂರು ವರ್ಷದವರೆಗೂ ಜೈಲಿಗೆ ಕಳ್ಸೋದಕ್ಕೆ ಅವಕಾಶ ಇದೆ. ಎರಡನ್ನೂ ಮಾಡ್ಬೋದು.
ಪ್ರತಿ ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ವೇದಿಕೆ ಇದೆ. ಅಲ್ಲಿಗೆ ಜಿಲ್ಲೆಗಳಲ್ಲಿ ಏನಾದರೂ ಒಂದು ಶೋಷಿತರಾಗಿದ್ದರೆ ಗ್ರಾಹಕರು, ಅಥವಾ ಯಾವುದೇ ನ್ಯೂನ್ಯತೆ, ಸೇವಾ ನ್ಯೂನ್ಯತೆ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರಲ್ಲಿ ಡಿಫೆಕ್ಟಿವ್ ಕಂಡು ಬಂದಲ್ಲಿ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳಿಗೆ ತಲುಪಿಸ್ಬೋದು. ಅಲ್ಲಿ ದೂರು ಸಲ್ಲಿಸಿ, ದೂರುಗಳನ್ನ ಸಲ್ಲಿಸಿ ಅಲ್ಲಿ ಅರ್ಜಿನ ಸ್ವೀಕಾರ ಮಾಡಿದ್ದು ತೊಂಬತ್ತು ದಿನದಲ್ಲಿ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ವೇದಿಕೆಯವರು ತೀರ್ಮಾನ ಇತ್ಯರ್ಥ ಮಾಡ್ತಾರೆ ಆ ಕೇಸ್ನ. ಅಂದ್ರೆ ಎದುರುಗಡೆ ಅವ್ರಿಗೆ ಯಾರ ಮೇಲೆ ನೀವು ದೂರ ಆರೋಪ ಮಾಡಿರ್ತೀರಿ ಅವ್ರನ್ನ ಕರೆಸಿ ಪರಿಶೀಲನೆ ಮಾಡಿ, ಅರ್ಜಿ ಪರಿಶೀಲನೆ ಮತ್ತು ಯಾವುದಾದ್ರು ಪ್ರಾಡಕ್ಟ್ ಡಿಫೆಕ್ಟಿವ್ ಕಂಡು ಬಂದರೆ ಅದನ್ನು ಪರಿಶೀಲನೆ ಮಾಡಿ ಇತ್ಯರ್ಥ ಮಾಡಿ ತೀರ್ಮಾನ ಮಾಡಿ ತೊಂಬತ್ತು ದಿನದೊಳಗೆ ಗ್ರಾಹಕರಿಗೆ ನ್ಯಾಯವನ್ನು ಕೊಡಿಸುವಂಥ ಒಂದು ಅವಕಾಶಗಳು ನಮ್ಮ ಗ್ರಾಹಕರ ಅಧಿಕಾರ. ಮತ್ತು ಬೆಂಗಳೂರು ಅಂದರೆ ಈ ಪ್ರತಿ ಜಿಲ್ಲೆಗಳಲ್ಲೂ ಒಂದೊಂದು ಜಿಲ್ಲಾ ಗ್ರಾಹಕರ ವೇದಿಕೆ ಇದ್ದರೆ ರಾಜ್ಯದಲ್ಲಿ ಪ್ರತಿ ರಾಜ್ಯದಲ್ಲೂ ಒಂದೊಂದು ಆಯೋಗ, ಅಪಲೇಟ್ ಅಥಾರಿಟಿ ಅಂತ ಹೇಳ್ತಾರೆ, ಮೇಲ್ಮನವಿ ಸಲ್ಲಿಸೋದಕ್ಕೆ ಮತ್ತು ಅರ್ಜಿ ಕಂಪ್ಲೇಂಟ್ಗಳನ್ನು ಸಲ್ಲಿಸುವಂಥ ಒಂದು ಅಧಿಕಾರ ಇರ್ತದೆ. ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಗ್ರಾಹಕರ ವೇದಿಕೆ ಇದ್ದರೆ ಪ್ರತಿ ರಾಜ್ಯದಲ್ಲೂ ಒಂದು ಅಪಲೇಟ್ ಅಥಾರಿಟಿ ಅನ್ನೋದು ಇರ್ತದೆ. ಅಲ್ಲಿಗೆ ನೀವು ಇಲ್ಲಿ ಈ ಲೋಕಲ್ ಡಿಸ್ಟ್ರಿಕ್ಟ್ ಕಮಿಷನ್ಗಳಲ್ಲಿ ಏನಾದರೂ ನಿಮಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂತಂದರೆ, ಅವಾರ್ಡ್ ಅಥವಾ ಆದ ಏನಾದರೂ ಕಂಪ್ಲೇಂಟ್ ವಜಾ ಆಗಿದ್ದರೆ ಅದ್ರ ಮೇಲೆ ಯಾವುದೇ ಒಂದು ಆರ್ಡರ್ ಮೇಲೆ ಮೇಲ್ಮನವಿ ಸಲ್ಲಿಸೋ ಅಧಿಕಾರ ಇರ್ತದೆ. ಅದನ್ನು ನಲವತ್ತೈದು ದಿನದೊಳಗೆ ಸಲ್ಲಿಸಬೇಕಾಗುತ್ತೆ. ಆ ಅರ್ಜಿ ಬಂದ ತಕ್ಷಣ ತಿರ್ಗಾ ಒಂದು ಸರಿ ರೀಟ್ರಯಲ್ ಥರ ಆಗಿ ಅದರಲ್ಲಿ ಏನಾದ್ರೂ ಪರಿಶೀಲನೆ ಮಾಡಿ ಆದೇಶಗಳನ್ನ ಮಾರ್ಪಾಡು ಮಾಡುವಂಥ ಅವಕಾಶಗಳು ಇರ್ತದೆ.
ಸರ್, ಈಗ ನಾನು ಯಾವುದೋ ಒಂದು ವಸ್ತು ಖರೀದಿ ಮಾಡ್ತೀನಿ. ಆ ವಸ್ತು ಖರೀದಿ ಮಾಡಿದ ನಂತರ ಅದು ಬಿಲ್ಲಲ್ಲೇನೋ ಅಥವಾ ನನಗೆ ಮೋಸ ಆಗಿದೆ, ಆ ಪ್ರಾಡಕ್ಟ್ನಲ್ಲಿ ಕ್ವಾಲಿಟಿನಲ್ಲಿ ಮೋಸ ಆಗಿದೆ ಅಂತೇಳಿ ನನಗೆ ಗೊತ್ತಾದ್ಮೇಲೆ ಎಷ್ಟು ದಿವಸದೊಳಗಡೆ ನಾನು ಕಂಪ್ಲೇಂಟನ್ನ ರಿಜಿಸ್ಟರ್ ಮಾಡಬೇಕಾಗುತ್ತೆ?
ಎರಡು ವರ್ಷ.
ಎರಡು ವರ್ಷ.
ಅದೇ ಪ್ರತಿ ನೀವು ಈಗ ಯಾವುದೇ ಒಂದು ಸೇವಾ ನ್ಯೂನ್ಯತೆ ಕಂಡು ಬಂದಲ್ಲಿ ಅಥವಾ ನೀವು ಒಂದು ಪ್ರಾಡಕ್ಟ್ ಮಾಡ್ಕೊಂಡಿದ್ದು ಅದರಲ್ಲಿ ನ್ಯೂನ್ಯತೆ ಕಂಡು ಬಂದಲ್ಲಿ ಎರಡು ವರ್ಷದ ಒಳಗಡೆ ಕಾಲಮಿತಿ ಒಳಗಡೆ ನೀವು ಕೇಸು ದಾಖಲು ಮಾಡುವಂಥ ಅವಕಾಶ ಇರ್ತದೆ.
ಎರಡು ವರ್ಷ ಆದಮೇಲೂ ಹಾಕ್ಬೋದು, ಬಟ್ ರೀಸನ್ಸ್ ಕೊಡಬೇಕು.
ಅಲ್ಲ, ಅದನ್ನ ಈ ನಮ್ಮ ಇದರಲ್ಲಿ ನ್ಯಾಯಾಲಯದಲ್ಲಿ ಕಾಲಮಿತಿ ಒಳಗೆ ಏನಾದ್ರು ಗೆಲುವು ಸಿಗುತ್ತೆ, ಅದು ಎಷ್ಟು ಇನ್ನೂ ಎರಡು ವರ್ಷ ಆಗುತ್ತೆ.
ಇಲ್ಲ, ಅದೇ ತೊಂಬತ್ತು ದಿನದಲ್ಲಿ ಇತ್ಯರ್ಥ ಮಾಡೋಕ್ಕೆ ಒಂದು ಇದಿದೆ ನಮ್ಮಲ್ಲಿ ಪ್ರಾವಿಷನ್ ಇರೋದು ನೈಂಟಿ ಡೇಸ್.
ನೈಂಟಿ ಡೇಸ್.
ಬಟ್ ಅನಿವಾರ್ಯ ಕಾರಣಗಳಿಂದ ಕೆಲವು ಟೈಮ್ ನಿಧಾನ ಆಗ್ಬೋದು. ತೊಂಬತ್ತು ದಿನದಲ್ಲೇ ಆಗುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಇವರು ನಮ್ಮ ವಿಜಯ್ ಕುಮಾರ್ ಹೇಳಿದಾಗೆ ಕೆಲವು ಈಗ ಮೆಡಿಕಲ್ ನೆಗ್ಲಿಜೆನ್ಸ್, ಯಾವುದೋ ಒಂದು ಡಾಕ್ಟ್ರ್ ಮೇಲೆ ನೀವು ಒಂದು ವೈದ್ಯಕೀಯ ಸೇವಾ ನ್ಯೂನ್ಯತೆ ಆಗಿದೆ ಅಂತ ಹೇಳ್ಬಿಟ್ಟು ಏನಾದರೂ ಕಂಪ್ಲೇಂಟ್ ಮಾಡಿದರೆ ಆ ವಿಷಯನ ತಗೊಂಡು ನಾವು ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ಗೆ ಒಂದು ಒಪಿನಿಯನ್ ಕೇಳೋದಕ್ಕೆ ಬರ್ ಕಳಿಸ್ತೀವಿ. ಅಲ್ಲಿಂದ ಒಪಿನಿಯನ್ ಬರೋದಕ್ಕೆ ಕಾಲಾವಕಾಶ ಅವ್ರು ತಗೊಂಡಿದ್ದಾಗ ಈ ಥರ ಇದರಲ್ಲಿ ಡಿಲೇ ಆಗ್ಬೋದು.
ಡಿಲೇ ಆಗುತ್ತೆ.
ಮತ್ತು ಒಂದೊಂದು ಟೈಮ್ ಸಪೋಸ್ ಏನಾದ್ರೂ ಈಗ ಯಾವುದೇ ಒಂದು ಪದಾರ್ಥದ ಬಗ್ಗೆ ನೀವು ದೋಷ ಇದೆ, ಒಂದು ಕಾರ್ ಪರ್ಚೇಸ್ ಮಾಡ್ತೀರಿ, ಎಕ್ಸಾಂಪಲ್ ಹೇಳೋದು, ಒಂದು ಕಾರ್ ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನಾದ್ರು ಕಂಡು ಬಂದರೆ ಅದನ್ನು ನಾವು ಗೌರ್ಮೆಂಟ್ ಅಪ್ರೂವ್ಡ್ ಲ್ಯಾಬೊರೇಟರಿಗೆ ರೆಫರ್ ಮಾಡಬೇಕಾಗ್ತದೆ. ಯಾವ ರೀತಿ ಅಲೇಜ್ ಮಾಡಿದ್ದಾರೆ ಅದನ್ನು ನಾವು ಸಾಕ್ಷ್ಯ ರೂಪದಲ್ಲಿ ಇದು.
ಬಟ್ ಅವ್ರದ್ದು ಸ್ಪಂದನೆ ಹೆಂಗಿದೆ ಸರ್? ಅಂದರೆ ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಏನು ರೆಫರ್ ಮಾಡ್ತೀರಿ for more verification or more investigation, so ಅವರು ನಿಮ್ಮ ಇದಕ್ಕೆಲ್ಲ ಸ್ಪಂದನೆ ನೀಡುತ್ತಾ?
ಹೌದು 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 ಕೆಲವು ವಿಷಯಗಳಲ್ಲಿ ಈಗ ಮೆಡಿಕಲ್ ನೆಗ್ಲಿಜೆನ್ಸ್ ಜಾಸ್ತಿ ನಾವು ರೆಫರ್ ಮಾಡೋದು ಮೆಡಿಕಲ್ ನೆಗ್ಲಿಜೆನ್ಸ್ ಕೇಸ್ಗಳಲ್ಲೇ. ಮಿಕ್ಕಿದ ಕೇಸ್ಗಳಲ್ಲಿ ಪ್ರ ಪದಾರ್ಥ ಇರುತ್ತೆ ಅಥವಾ ಸೇವಾ ನ್ಯೂನ್ಯತೆ ಯಾವ್ದು ಕಂಡು ಬರುತ್ತೆ ನಮ್ಮ ಕೋರ್ಟ್ ಲೆವೆಲಲ್ಲೇ ಮಾಡ್ಕೊಂಡು ಹೋಗುತ್ತೆ. ಈ ಸೇವಾ ಮೆಡಿಕಲ್ ನೆಗ್ಲಿಜೆನ್ಸ್ ಕೇಸ್ಗಳಲ್ಲಿ ಡಾಕ್ಟರ್ಸು ಅವರೊಂದು ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾರೆ. ಆ ಡಾಕ್ಟರ್ನು ಯಾರ ಮೇಲೆ ಅಲೇಜ್ ಮಾಡಿರ್ತೀರಿ ಆ ಡಾಕ್ಟರ್ನ.
ಗೊತ್ತಿರಲೇಬೇಕು ವಿಷಯ ಅಂದರೆ ರಕ್ಷಣೆ ಮಾಡ್ಬೋದು.
ಹೌದು, ಇದೇನಾಗಿದೆ ಅಂದರೆ ಇದು ಗ್ರಾಹಕರ ಸಂರಕ್ಷಣೆ ಕಾಯ್ದೆ ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲೇ ಇದು ಆಚರಣೆಗೆ ಬಂತು.
Minimum knowledge.
ಕಾರಣ ಉದ್ದೇಶ ಏನಂತಂದ್ರೆ ಗ್ರಾಹಕರು ಯಾವಾಗಲೂ ಶೋಷಣೆಗೆ ಒಳಗಾಗಿರ್ತಾರೆ ಅನ್ನೋದು ಒಂದು ಉದ್ದೇಶ. ಅಲ್ಲಿ ಮೊದಲು ಅರ್ಲಿಯರ್ ಏನಿತ್ತು, beware of caveat emptor ಅಂತ ಹೇಳಿ, ಗ್ರಾಹಕ ಕೊಳ್ಳುವವನೇ ಎಚ್ಚರ ಅಂತಿತ್ತು. ಅದು ಕೊಳ್ಳುವವರು ಎಚ್ಚರ ಅಂತ ಹೇಳಿ ನಮಗೆ ಮಾತ್ರ ಎಚ್ಚರಿಕೆ ಕೊಡ್ತಾ ಇದ್ರು ಹೊರತು ಮಾರುವವರಿಗೆ ಅಥವಾ ಸೆಲ್ಲರ್ಸ್ಗೆ ಎಚ್ಚರಿಕೆ ಇರಲಿಲ್ಲ. ಈ ಕಾಯ್ದೆ ಬಂದ ನಂತರ ಕೇವಿಯಟ್ ಎಂಪ್ಟಾರ್ ಹೋಗ್ಬಿಟ್ಟು ಸೆಲ್ಲಾರ್ ಎಂಪ್ಟಾರ್ ಅಂತ, ಬಿಹೇವಿಯರ್, ನೀವು ಎಚ್ಚರದಿಂದಿರಿ ಅಂತ ಹೇಳ್ಬಿಟ್ಟು. ಅಂದ್ರೆ ಗ್ರಾಹಕನೇ ದೇವರು, ಮಹಾತ್ಮ ಗಾಂಧೀಜಿ ಹೇಳಿರೋ ಪ್ರಕಾರ ಗ್ರಾಹಕನೇ ದೇವರು ಅಂತ ಹೇಳ್ಬಿಟ್ಟು ಇದು ಮಾಡಿ ಅವ್ರಿಗೆ ನೀವು ಅವರಿಂದ ನೀವು ಎಲ್ಲ ಮಾಡ್ಕೊಳ್ತಾ ಇರೋದ್ರಿಂದ ನೀವು ಅವ್ರಿಗೆ ಬೆಲೆ ಕೊಡಬೇಕು, ಆ ಎಕ್ಸ್ಪ್ಲಾಟೇಷನ್ ಅವಾಯ್ಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದೊಂದು ಸರಳವಾದಂಥ ಒಂದು ಅಧಿನಿಯಮ ಪಾಸ್ ಮಾಡಿದ್ದಾರೆ. ಇದು ತುಂಬಾ ಕಾಂಪ್ಲಿಕೇಟೆಡ್ ಏನಲ್ಲ, ಪ್ರತಿಯೊಬ್ಬರು ಓದಿ ಅರ್ಥ ಮಾಡ್ಕೊಳ್ಳುವಂತ ವಿಷಯ ಇದೆ. ಇದರಲ್ಲಿ ಗ್ರಾಹಕರು ಯಾವಾಗ ಯಾವಾಗ ತಮ್ಮ ಕೇಸ್ಗಳು ಹಾಕ್ಬೋದು, ಯಾವಾಗ ಯಾವಾಗ ಅಪ್ರೋಚ್ ಮಾಡ್ಬೋದು, ಯಾವಾಗ ಕೆಲವು ಅಧಿಕಾರಗಳನ್ನ ಇದರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ, ಗ್ರಾಹಕರಿಗೆ ಅಧಿಕಾರಗಳು ಕೊಟ್ಟಿದ್ದಾರೆ. ಆ ಅಧಿಕಾರಗಳನ್ನ ನೀವು ಉಪಯೋಗಿಸ್ಕೊಂಡ್ರೆ ಇಲ್ಲಿ ಶೋಷಣೆಗೆ ಅವಕಾಶ ಇರೋದಿಲ್ಲ. ಅಧಿಕಾರಗಳನ್ನ ನೀವು ಯಾವಾಗ ಉಪಯೋಗಿಸ್ಕೋಬೇಕು ಅನ್ನೋದು ಗ್ರಾಹಕರ ಅಧಿನಿಯಮದಲ್ಲಿ ಇರ್ತದೆ. ಇದು ಕೈಪಿಡಿ ನಮ್ಮ ಸರ್ಕಾರದಿಂದ, ನಮ್ಮ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗಗಳಿಂದ ಕೈಪಿಡಿಗಳು ಮಾಡಿದ್ದಾರೆ. ಅದು ಎಲ್ಲ ಕಡೆ ಸಿಗುತ್ತೆ, ನೀವು ತಗೋಬೋದು. ಜೊತೆಗೆ ವೆಬ್ಸೈಟ್ಗಳಲ್ಲಿ ನೋಡಿದ್ರೆ ಆಕ್ಟ್ ಕ್ಲೀನಾಗಿ ಇರ್ತದೆ. ಅದನ್ನ ಸರಳ ಲ್ಯಾಂಗ್ವೇಜ್ ಅಲ್ಲಿ ಇರೋದ್ರಿಂದ ನೀವು ಓದಿ ಅದನ್ನ ತಿಳ್ಕೊಂಡ್ರೆ ಒಂದು ಅರಿವು ಮೂಡ್ಕೊಳ್ಳುತ್ತೆ. ಜೊತೆಗೆ ಸರ್ಕಾರದವರು ಪ್ರತಿ ವಿಶ್ವ ಗ್ರಾಹಕರ ದಿನಾಚರಣೆ ಮತ್ತು
ಅಂತಾರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ
national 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 consumer day ಮಾಡ್ತಾರೆ. ಒಂದು ಡಿಸೆಂಬರ್ ಇಪ್ಪತ್ನಾಲ್ಕು ಮತ್ತೆ ಮಾರ್ಚ್ ಹದಿನೈದು ಎರಡು ಸರಿ ಮಾಡ್ತಾರೆ.
ಆಗ ಮಾರ್ಚ್ ಹದಿನೈದು.
ಆ ಒಂದು ಕಾಲ ಟೈಮಲ್ಲಿ ಈ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನೀವು ಈಗ ನೀವು ಅರೇಂಜ್ ಮಾಡಿರೋದು ಇದೊಂದು ಅವೇರ್ ಅವೇರ್ನೆಸ್ ಪ್ರೋಗ್ರಾಮ್. ಇದರಲ್ಲಿ ನಾವು ಸುಮಾರು ಎಲ್ಲ ಎಚ್ಚರಿಕೆ ಮತ್ತು ಏನೇನು ಅವಕಾಶಗಳಿದೆ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ, ಯಾವಾಗ ಪ್ರೊಟೆಸ್ಟ್ ಮಾಡಬೇಕು, ನಿಮ್ಗೆ ಏನಾದ್ರು ತೊಂದರೆ ಆಗಿದ್ರೆ ಅನ್ನೋದೆಲ್ಲ ಅರಿವು ಮೂಡಿಸ್ತಾ ಇರ್ತಾರೆ. ಜನರು ಇದನ್ನ ಸದುಪಯೋಗ ಮಾಡ್ಕೊಂಡು ತಿಳ್ಕೊಂಡು ಒಂದು ಮುಂದೆ ಹೆಜ್ಜೆ ಇಟ್ಟರೆ ಅನುಕೂಲ ಆಗ್ತದೆ, ಸೊ that N ಈ ಎಕ್ಸ್ಪ್ಲಾಯ್ಟೇಷನ್ ಕಮ್ಮಿ ಆಗ್ತದೆ ಅನ್ನೋ ಒಂದು ಉದ್ದೇಶ.
ಸೊ ನಮ್ಮಲ್ಲಿ ಅವೇರ್ನೆಸ್ ಎಷ್ಟು ಕಡಿಮೆ ಇದೆ ಅಂತ ಎಕ್ಸಾಂಪಲ್ ಹೇಳೋದಾದ್ರೆ, ಸೊ ನಾವೆಲ್ಲ ಟೂತ್ ಪೇಸ್ಟ್ ಉಪಯೋಗಿಸ್ತೀವಲ್ವ ಮನೆಯಲ್ಲಿ? ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಕಲರ್ ಕೋಡ್ ಇರುತ್ತೆ ಕೆಳಗಡೆ. ಆ ಕಲರ್ ಕೋಡ್ ಏನ್ ಸಿಗ್ನಲ್ ಕೊಡುತ್ತೆ ಅಂತ ಯಾರು ನೋಡ್ಕೊಂಡಿದ್ದೀರಾ? ಇದುವರೆಗೂ ಗೊತ್ತಿಲ್ಲ ನಮ್ಗೆ.
Green colour.
ಆ ನಾಲ್ಕು ಕಲರ್ ಕೋಡ್ ಇರುತ್ತೆ. ಹ್ಮ್.